ಎಲ್ಲರಿಗೂ Shivaratri ಹಬ್ಬದ ಶುಭಾಶಯಗಳು. ಶಿವರಾತ್ರಿಯ ದಿನ ಹೀಗೆ ಮಾಡಿ. ಹರಕೆಗಳು ದೇಹದಲ್ಲಿ ಮನದಲ್ಲಿ ಶಕ್ತಿ ಇದ್ದರೆ ಮಾತ್ರ ಮಾಡಿ. ವರ್ಷದಲ್ಲಿ ಒಂದು ದಿನವಾದರೂ ಶಿವನ ಸ್ಮರಣೆಯಲ್ಲಿ ಇರಬೇಕು ಎಂದು ಮಾಡಿದ ಹಬ್ಬಗಳು ಇವು. ಭಾರತೀಯ ಸಂಸ್ಕೃತಿಯಲ್ಲಿ Shivaratri ಎಂದರೆ ಒಂದು ದೈವಿಕ ರಾತ್ರಿ. ಈ ರಾತ್ರಿಯಲ್ಲಿ ಸಿಗುವಷ್ಟು ಆಧ್ಯಾತ್ಮ, ಜ್ಞಾನ, ಶಾಂತಿ, ನೆಮ್ಮದಿಗಳು ಉಳಿದ ರಾತ್ರಿಗಳಲ್ಲಿ ಸಿಗಲ್ಲ. ಗಮನಿಸಿ, ಶಿವರಾತ್ರಿಯ ದಿನವಿಡೀ ಏನೋ ಅಸಾಮಾನ್ಯ ಭಾವನೆ ಬರುತ್ತದೆ. ಶಿವರಾತ್ರಿಯ ಆಚರಣೆ ವರ್ಷವಿಡೀ ಮಾಡಿದ ಶಿವಪೂಜೆ ಫಲವನ್ನು ಒಂದೇ ದಿನ ಕೊಡುವಷ್ಟು ಮಹತ್ವವಾದುದು. ಅದರ ಆಚರಣೆ ಕ್ರಮ ಹೀಗೆ ಇದೆ. ಶಿವರಾತ್ರಿಯು 26/2/2025 ಬುಧವಾರದಂದು ಸಂಜೆ 6:29ಕ್ಕೆ ಶುರುವಾಗುತ್ತದೆ. 27/2/2025 ಬೆಳಗ್ಗೆ 6:30ಕ್ಕೆ ಪೂರ್ಣವಾಗುತ್ತದೆ. ಉಪವಾಸ ಮಾಡುವವರು ಬುಧವಾರ ಬೆಳಿಗ್ಗೆಯಿಂದಲೇ ಉಪವಾಸ ಇರಬಹುದು. ಬೆಳಗ್ಗೆ ಸ್ವಲ್ಪ ಮಿತ ಆಹಾರ ತೆಗೆದುಕೊಳ್ಳಬಹುದು. ಅಂದರೆ ಹಣ್ಣು, ಎಳನೀರು, ಫಲಹಾರ. ಶಿವರಾತ್ರಿಯ ದಿವಸ ಆದಷ್ಟು ಈರುಳ್ಳಿ, ಬೆಳ್ಳುಳ್ಳಿ, ಒಗ್ಗರಣೆಯ ಪದಾರ್ಥಗಳನ್ನು ತಿನ್ನಬಾರದು. ಇದೇ ಕಾರಣ ಶಿವರಾತ್ರಿಗೆ ನೈವೇದ್ಯಕ್ಕೆ ತಂಬಿಟ್ಟು, ಫಲಹಾರ ಮಾತ್ರ ಮಾಡುತ್ತಾರೆ. ಬೆಳಿಗ್ಗೆಯಿಂದ ಕಟ್ಟುನಿಟ್ಟಾಗಿ ಸಂಜೆ 6:29ರಿಂದ ಬೆಳಿಗ್ಗೆ 6:30ರವರೆಗೆ ನೀರನ್ನು ಕುಡಿಯದೆ ಉಪವಾಸ ಮಾಡಬೇಕು. ಮಧ್ಯೆ ಮಧ್ಯೆ ಊಟ ಮಾಡೋದು, ಹಣ್ಣು ತಿನ್ನೋದು ಮಾಡಬೇಡಿ. ಇದು ಮನಸ್ಸು ಕೇಂದ್ರೀಕೃತಗೊಳ್ಳಲು ಬಿಡುವುದಿಲ್ಲ. ಬೆಳಿಗ್ಗೆಯಿಂದಲೇ ಶಿವಕಥಾಶ್ರವಣ, ಅಭಿಷೇಕ, ಪೂಜೆಗಳಲ್ಲಿ ಭಾಗಿಯಾಗಿ ಅಥವಾ ಮನೆಯಲ್ಲೇ ಅಭಿಷೇಕಗಳನ್ನು ಮಾಡಬಹುದು. ಶಿವನಿಗೆ ಕೆಟಕಿ, ಸಂಪಿಗೆ ಇಡಬಾರದು. ಯಾವುದಾದರೂ ಶಿವಾಲಯದಲ್ಲಿ ಜಾಗರಣೆ ಇದ್ದೇ ಇರುತ್ತದೆ. ಅಲ್ಲಿಗೆ ಹೋಗಿ ಅಲ್ಲಿ ನಡೆಯುವ ಧರ್ಮ ಕಾರ್ಯದಲ್ಲಿ ಭಾಗಿಯಾಗಬೇಕು. ಬೆಳಗ್ಗೆ ಗುರುವಾರ ಸ್ನಾನ ಮಾಡಿ ಶಿವನಿಗೆ ನೈವೇದ್ಯ ಮಾಡಿ ಅದನ್ನು ಭಕ್ತರಿಗೆ ಹಂಚಿ ಯಾರಿಗಾದರೂ ನೀಡಿ ನಂತರ ಉಪವಾಸ ಮುಗಿಸಬೇಕು. ಧ್ಯಾನಿಸುವವರು ರಾತ್ರಿ ಓಂ ನಮಃ ಶಿವಾಯ ಜಪ ಮಾಡಿ 108 ಬಾರಿ. ಹೀಗೆ ನೀವು ಶಿವರಾತ್ರಿಯ ದೈವಿಕ ರಾತ್ರಿಯನ್ನು ಆಚರಣೆ ಮಾಡಿದರೆ ನಿಮ್ಮ ಫಲಾಫಲಗಳನ್ನು ಶಿವರಾತ್ರಿಯ ದಿನ ದೊರೆಯುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ.